ಒಂದೇ ಕಣ್ಣಾಲೈತೆ.
ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋನ ನೋಡಿ ತುಂಬಾ ಉಪಯೋಗ ಇದೆ. ಅಂದರೆ ನಾವು ಸ್ಕೂಲ್ಗೆ ಹೋಗ್ತಾ ಅಲ್ಲೇನು ಮಾಡ್ತೀವಿ ಅಂದರೆ, ಸ್ಕೂಲಲ್ಲಿ ಮಕ್ಕಳನ್ನ ಬಿಟ್ಟಿಲ್ಲ ಅಂತ ಹೇಳಿ ಹೊರಗಡೆ ಒನ್ ಅವರ್ ಕಾಯ್ತೀವಿ. ಸೊ ಈ ಒಂದು ಹತ್ತು ನಿಮಿಷ ವಿಡಿಯೋ ನೋಡಿ ಸಾಕು ನೀವು, ತುಂಬಾ ಉಪಯೋಗ ಆಗುತ್ತೆ. ಇದು ಬಹಳ ಉಪಯುಕ್ತ ಆಗಿರತಕ್ಕಂಥ ವಿಡಿಯೋ ಆಗಿರೋದ್ರಿಂದ ತುಂಬಾ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ನೋಡಿ, ನಿಮ್ಮ ಮಕ್ಕಳಿಗೂ ಕೂಡ ಉಪಯೋಗ ಆಗ್ತಕ್ಕಂಥ ವಿಡಿಯೋ. Thank you. ಈ ವಿಡಿಯೋನಲ್ಲಿ ಒಂದು ಸ್ಪೆಷಲ್ ಇನ್ಫಾರ್ಮೇಷನ್ ಇದೆ, ಅದು ಟ್ವೆಂಟಿ ಟ್ವೆಂಟಿ ರೂಲ್ಸ್ ಅಂತೇಳಿ. ಆ ರೂಲ್ಸ್ ಏನು, ಅದ್ರ ಬಗ್ಗೆ ವಿವರ ಎಲ್ಲ ತಿಳಿಸ್ತಾ ಇರ್ತೀನಿ. ಹಾಗೆ ನನ್ನ ಚಾನಲ್ನ SnehaJeevi Manjegowda ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Welcome to SnehaJeevi Manjegowda YouTube channel. ನಗರದ ನಾರಾಯಣ ನೇತ್ರಾಲಯದಲ್ಲಿ ನಡೆದಂಥ ಈ ಒಂದು ಕಾರ್ಯಕ್ರಮ.
ಟೀನೇಜರ್ಸ್ಗೆ ಮೊಬೈಲಲ್ಲೇ ಬ್ಯಾನ್ ಇಟ್ಟಿದ್ದಾರೆ. ಅಂದರೆ ಮೊಬೈಲ್ ಇಷ್ಟು ಅವರ್ಸ್ ಮೇಲೆ ಅದು ಅಲೌ ಕೂಡ ಮಾಡೋದಿಲ್ಲ. ಸೊ ಈ ಥರ ಯಾಕೆ ಯಾಕೆ ಆ- ಆ ಥರ ರೂಲ್ ತಂದಿದ್ದಾರೆ?
ಅಮ್ಮ, ನನಗೂ ಅಷ್ಟೇ, ಓದಕ್ಕಾಗ್ತಿಲ್ಲ, ತುಂಬಾ ತಲೆನೋವ್ತಾ ಇದೆ.
ನಾನು ಏನು ಮಾಡಲಿ ನನ್ನ ಸೊ ಈಗ ನೀವೆಲ್ಲ ನೋಡಿದಾಗೆ ಈ ಥರ ಮಕ್ಕಳು ಹಲ್ವೇರು ಸಮಸ್ಯೆಗಳಿಂದ ಎಕ್ಸಾಮ್ ಟೈಮಲ್ಲಿ ಅವ್ರ ಬೆಸ್ಟ್ ಕೊಡೋಕ್ಕಾಗದೇ ಇರ್ಬೋದು. ಸೊ ಈಗ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈಗ ಮಕ್ಕಳು ಓದ್ತಿರ್ಬೇಕಾದ್ರೆ ಅವ್ರಿಗೆ ಮಂಜು ಕಾಣಿಸಿದ್ರೆ ಅಥವಾ ಎರಡೆರಡು ಕಾಣಿಸಿದ್ರೆ ಅಥವಾ ಅವ್ರು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಅವರು ಹೇಗೆ ಎಕ್ಸಾಮ್ ಎಕ್ಸಾಮಲ್ಲಿ ಪರ್ಫಾರ್ಮ್ ಮಾಡೋಕ್ಕಾಗತ್ತೆ? ಈಗ ಆ್ಯಾವ್ರೇಜಲ್ಲಿ ನಾವು ನೋಡೋಕ್ಕೆ ಹೋದರೆ, ಈಗ ಟೆಂತ್ ಕ್ಲಾಸಲ್ಲಿ ಇರೋ ಒಂದು ಮಗು ಹತ್ತಿಂದ ಹದಿನಾಲ್ಕು ಅವರು ಬುಕ್ಸ್ ಮೇಲೇ ಸ್ಪೆಂಡ್ ಮಾಡ್ತಾರೆ. ಈಗ ಅದಿಲ್ಲದೆ ಸ್ಕೂಲ್ಸಲ್ಲಿ ಏನು ಫೋನ್ಸಲ್ಲಿ ಸರ್ಕ್ಯುಲೇಟ್ ಮಾಡೋ ನೋಟ್ಸು ಮತ್ತು ಕಂಪ್ಯೂಟ್ರಲ್ಲಿ ಸರ್ಕ್ಯುಲೇಟ್ ಮಾಡೋ ನೋಟ್ಸ್ ಕೂಡ ತುಂಬ ಹೆಚ್ಚಾಗ್ತದೆ. ಸೊ ಇದರಿಂದ ಕೂಡ ಮಕ್ಕಳು ತುಂಬ ಸಮಯ ಒಂದೇ ವಸ್ತುನ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಬೇಕು. ಮತ್ತು ಫೋನಲ್ಲಿ ಮೆಟೀರಿಯಲ್ಸ್ ಕಳಿಸಿದಾಗ ಏನಾಗುತ್ತೆ, ಆ ಸೈಜ್ ಬಂದು ತುಂಬ ಚಿಕ್ಕದಿರುತ್ತೆ. ಸೊ ಭಾಳ ಕಾನ್ಸಂಟ್ರೇಟ್ ಮಾಡಿ ಈ ಥರ ಸೂಕ್ಷ್ಮವಾದ ಲೆಟರ್ಸ್ನೆಲ್ಲ ಅವ್ರು ಓದಬೇಕು. ಟೈಮಲ್ಲಿ ಏನಾಗಿದೆ, ಈ ಈ ಥರ ಸಮಸ್ಯೆಗಳು ಇನ್ನೂ ಹೆಚ್ಚಾಗಿದೆ. ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಹೆಚ್ಚಾಗಿದೆ ಈ ಥರ ಕೇಸಸ್ ನಾವು ನೋಡ್ತಾ ಇರೋದು. ಸೊ ಬನ್ನಿ, ಈಗ ನಮ್ಮ ಎಕ್ಸ್ಪರ್ಟ್ಸಿಂದಾನೇ ಈ ಥರ ಸಮಸ್ಯೆಗಳು ಅವ್ರು ಹೇಗೆ ನೋಡ್ತಾ ಇದ್ದಾರೆ ಮತ್ತು ಅವರದ್ದು ಎಕ್ಸ್ಪೀರಿಯನ್ಸ್ ಏನು, ಅವ್ರ ಹತ್ರ ಪೇಷಂಟ್ಸ್ ಹೇಗೆ ಬರ್ತಿದ್ದಾರೆ ಅಂತ ಹೇಳಿ ನಾವು ಅವ್ರನ್ನೇ ಕೇಳೋಣ. Doctor Bhanumathi, if you could just share your experience of what kind of issues that we are talking about, uh, what kind of issues do you see that children are coming across uh, during exams, and how do you tackle them? You know, just share, please share your experience.
ನಮಸ್ಕಾರ ಎಲ್ರಿಗೂ. ಹೇ ಹೋಗಲ್ಲ. ಸೊ ಇದರಲ್ಲೆಲ್ಲ ಏನಂದ್ರೆ ಕಂಟಿನ್ಯೂಸ್ ಓದೋಕ್ಕಾಗಲ್ಲ. ನೀವು ಬೆಳಿಗ್ಗೆಯಿಂದ ಸಾಯಂಕಾಲ ಗುಡ್ಸಿ ಸಾರಿಸಿ ಅಂತ ನಿಮ್ಮ muscles get affected. So with eye would have check six by six N six ಅಂತ ಹೇಳ್ತೀವಿ. ಕಣ್ಣಲ್ಲಿ ಸ್ವಲ್ಪ ಮಸಲ್ಸ್ ಇರುತ್ತೆ which have to contract and relax. ನೀನು ಕಂಟಿನ್ಯೂಸ್ ಆಗಿ ಹತ್ರ ಓದ್ತಾ ಇದ್ರೆ ಏನಾಗುತ್ತೆ, one of the muscles called as accommodative ciliary muscle ಹತ್ರ ಫುಲ್ ಕಾಂಟ್ರಾಕ್ಟ್ ಆಗಿಬಿಟ್ರೆ you get a eye pain, headache. ತಿರ್ಗಾ ನೀವು ದೂರ ನೋಡೋಕೆ ಹೋದರೆ ಡಬಲ್ ಕಾಣ್ಬೋದು, ಬ್ಲರ್ ಕಾಣ್ಬೋದು. ತುಂಬ ತ್ರೀ ಮಂತ್ಸಿಂದ ಬ್ಲರ್ ಆಗ್ತಿದೆ, ಡಬಲ್ ಕಾಣುತ್ತೆ ಅಂತ ಬಂದರೆ it won't help.
So we always tell them, come at least in November when you have your final exams.
ಕಲಿ. So ಆ ಕೊನೆ ಅಕ್ಷರ ಓದಕ್ಕಾದ್ರೆ ವಿಷನ್ ಪರ್ಫೆಕ್ಟ್ ಅಂತ ನಾವೆಲ್ಲ ತಿಳ್ಕೊಳ್ತೀವಿ. ಈಗ ನಾರ್ಮಲ್ ನೀವು ಆ, ಒಂದು ಆಪ್ಟಿಕಲ್ಸಲ್ಲಿ ಹೋದರೆ ಏನು ಚೆಕ್ ಮಾಡ್ತಾರೆ? ಆ ಚಾರ್ಟ್ನ ಡಿಸ್ಟೆನ್ಸಲ್ಲಿ ಹಾಕಿ ನಿಮಗೆಲ್ಲ ಕೊನೆ ಅಕ್ಷರ ತನಕ ಎಲ್ಲ ಓದೋಕ್ಕಾಗ್ತಿದ್ಯಾ ಅದನ್ನು ಚೆಕ್ ಮಾಡ್ತಾರೆ ಅಷ್ಟೇ ಅಲ್ವಾ? ಸೊ ಬಟ್ ಇದ್ರ ಇದಿದ್ರೆ ಅಷ್ಟೇ ಪರ್ಫೆಕ್ಟ್ ವಿಷನಾ? ಅಲ್ಲ. ಸೊ ಇದಿಲ್ಲದೆ ಏನಾಗುತ್ತೆ ಅಂತ ಹೇಳಿದ್ರೆ, ಹತ್ರದ ಕೆಲಸ ಏನಾದರೂ ಮಾಡಿದಾಗ ಕ್ಲಿಯರ್ ಕಾಣಿಸೋಕ್ಕೆ ಆ ಸಿಕ್ಸ್ ಸಿಕ್ಸ್ ವಿಷನ್ ಸಾಕಾಗಲ್ಲ. ಫೋಕಸ್ ಮಾಡೋಕ್ಕೆ ಕೆಲವೊಂದು ಮಸಲ್ಸ್ ಬೇಕಾಗತ್ತೆ. ಸೊ ಈ ಮಸಲ್ಸ್ ಚೆನ್ನಾಗಿ ಕೆಲಸ ಮಾಡಿದ್ರೆ ಅಷ್ಟೇ ಕಾಣುತ್ತೆ. ಸೊ ಬನ್ನಿ, ನಮ್ಮ ರೋಹಿತ್ ಸರ್ನ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ. ಓಕೆ, ಬೇರೆ ಈ ಥರ ಸ್ಪೆಷಲ್ ಟೆಸ್ಟ್ ಮಾಡಿದ್ರೇ ಈ ಮಸಲ್ಸ್ ಹೇಗೆ ಕೆಲಸ ಮಾಡ್ತಿದೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಸೊ ಈಗ ಡಾಕ್ಟರ್ ಜ್ಯೋತಿ ಅವ್ರನ್ನ ಅವ್ರ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೂಡ ಆ, ಕೇಳೋಣ.
Uh, good morning. So what we are talking about is children who come with either eye pain, either this is before surgery or immediately post-surgery. If you go to a routine checkup, you'll realize that the child is seeing well. It is just six by six N six, what Sumita said. So child is reading well, but the parents will complain. Child is coming, complaining of headache. There is a lot of eye strain. There is a lot of double vision sometimes, and that is purely because child is not following a good visual hygiene. And what do you mean by a good visual hygiene? Child should be reading at fourteen inches from the eye, and that is very, very important. And that is not followed. We do keep encouraging our children, but eventually they hold the book close. So it's very simple that the mother should be told that child, especially during exams, because they are reading for almost ten to twelve hours, they are not getting good sleep, and we cannot force the child to sleep extra at that time. So these are special, special situations where we have to look at it differently. So few instructions that we can tell the parent, the teachers, all of them, that when they write the exam or they read, try to keep a fourteen inch distance from that. Secondly, if they are reading a lot, they follow something called twenty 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 rule, which means every twenty minutes they look outside the window. So they study next to a window or something where they can glance outside. All they need to do is twenty feet away for twenty seconds. This intermittent looking outside can keep the eye muscles relaxed, prevent the strain that is happening. Also, when we talk about taking breaks, which should be done at least five minutes after every two to three hours, tell them that they should not be using the phone, because that's like going from a near reading to another option, which is going to only strain the eye. So this is very, very important. Not, this is okay during exam time, but as a routine, it should be put in that the child should have at least two hours of outdoor activity, because when you're outdoors, your eye muscles tend to relax. So what
ಏಳರಿಂದ ಏಳುವರೆ ಆ ಟೈಮಲ್ಲಿ ಅಟ್ಲೀಸ್ಟ್ ಹೊರಗೆ ಹೋಗಿ ಬನ್ನಿ, ಮೊಬೈಲ್ ಬೇಡ, ಇದೆಲ್ಲ ಹೇಳ್ತೀವಿ. ಬಟ್ ಈ ಟೆಸ್ಟು ರುಟೀನ್ ನಾವು ಡ್ರಾಪ್ಸ್ ಹಾಕಿ ಮಾಡ್ತೀವಲ್ಲ, ಅದ್ರಲ್ಲಿ ಸಾಕಾಗಲ್ಲ. ಆರ್ಥಾಪ್ಟಿಕ್ಸ್ ಎವ್ಯಾಲ್ಯೂಯೇಷನ್ ಅಂದರೆ ನೀವು ಹತ್ರ ಓದೋಕ್ಕೆ ಎಷ್ಟು ಮಾಡಬೇಕು, ಅದು ಬೇರೆ ಟೆಸ್ಟ್ ಇರುತ್ತದು. ಅದಕ್ಕೆ ಎಕ್ಸಸೈಸಸ್ ಒಂದಿನ ಎರಡು ದಿನದಲ್ಲಿ ಕೆಲಸ ಮಾಡಲ್ಲ. ಅಟ್ಲೀಸ್ಟ್ ಒನ್ ಮಂತ್ ಮಾಡಿದ್ಮೇಲೆ ನಮ್ಗೆ ಗೊತ್ತಾಗುತ್ತೆ ಹೆಲ್ಪ್ ಆಗ್ತಿದೆಯಾ ಇಲ್ವಾ ಅಂತ.
So suppose ಈ ಮಗುಗೆ ಈ ಟೈಮ್ ಎಕ್ಸಾಮಲ್ಲಿ ಪ್ರಾಬ್ಲಮ್ ಆಗಿದೆ ಅಂತಿದ್ರೆ, of course child will take exam again. So exam ಮುಗಿಸಿ ರಿಲ್ಯಾಕ್ಸ್ ಆದಮೇಲೆ ಬಾ ಅಂತ ಹೇಳ್ತೀವಿ. ಆ ಟೈಮಲ್ಲಿ ಟ್ರೂ ಪಿಕ್ಚರ್ ಗೊತ್ತಾಗುತ್ತೆ ನಮಗೆ, ಎಲ್ಲ ಮೆಂಟಲ್ ಸ್ಟ್ರೆಸ್ ಎಲ್ಲ ಕಮ್ಮಿ ಆದಮೇಲೆ ಆವಾಗ ಎಷ್ಟು ಪವರ್ ಇದೆ, ನೆಕ್ಸ್ಟ್ ಮುಂದೆ ಏನಾಗ್ಬೋದು. ಸೊ ಈ ಟೈಮ್ ಎಕ್ಸಾಮ್ ಅಫ್ಕೋರ್ಸ್ ನೀವು ಬಂದಿರ್ತೀರ, ಆ ಎಕ್ಸ ಸ್ವಲ್ಪ ಎಕ್ಸ್ ಎಕ್ಸಸೈಸಸ್ ಮಾಡ್ತೀವಿ ನಾವು, ಇಲ್ಲ ಅಂತ ಹೇಳಲ್ಲ. ಅದ್ರಲ್ಲಿ ನಮ್ಗೆ ಐಡಿಯಾ ಬರುತ್ತೆ, ಬಟ್ ಆ ಎಕ್ಸಸೈಸ್ ಮಗು ಮಾಡೋಕ್ಕಾಗಲ್ಲ ಅಂತಾರೆ, ನಂಗೆ ಟೈಮ್ ಇಲ್ಲ. ಎಷ್ಟೊಂದು ಮಕ್ಳು ಡ್ರಾಪ್ಸ್ ಹಾಕ್ತೀವಿ, ಪೇರೆಂಟ್ಸ್ ರೆಡಿ ಇರ್ತಾರೆ, ಮಕ್ಕಳು ಒನ್ ಡೇ ಓದದೇ ಇರೋಕ್ಕೆ ನನ್ನ ಕೈಲಾಗಲ್ಲ, ನಂಗೆ ಡ್ರಾಪ್ಸ್ ಬೇಡ ಅಂತಾರೆ. ಸೊ ಆ ಡ್ರಾಪ್ಸ್ ಹಾಕದೆ ನಮ್ಗೆ ಗೊತ್ತಾಗಲ್ಲ ಟ್ರೂ ಪಿಕ್ಚರ್ ಏನು. That's for cyclopentolate, sometimes atropine ಅಂತ ಒಂದು ಡ್ರಾಪ್ಸ್ ಹಾಕಬೇಕಾಗತ್ತೆ. ಅದರ effect last for at least ten days, two weeks ಬೇಕಾಗುತ್ತೆ. ಸೊ ಹಾಲಿಡೇಸ್ ಟೈಮಲ್ಲಿ ಅಟ್ಲೀಸ್ಟ್ ಬನ್ನಿ, because next exam at least prepare ಆಗಲಿ. ಹೀಗೆ if at all you have a problem, come somewhere in November, December.
The reason ನಾವು ಈ ಪ್ರೆಸ್ ಮೀಟ್ ಮಾಡಲಿಕ್ಕೆ ನಾವು ಯಾಕೆ ಕರೆದಿದ್ದೀವಿ ಅಂದರೆ, ಯೂಶಲಿ ಲಾಸ್ಟ್ ಒಂದು ಟೆನ್ ಇಯರ್ಸ್ ನಮ್ಮ ಆ, ನಮ್ಮ ಈ ಎಕ್ಸಾಮ್ ಟೈಮಿಂದ ಚಾಲೆಂಜಸ್ ನಾವು ತಗೊಂಡ್ರೆ, ಲಾಸ್ಟ್ ಒನ್ ಫೈವ್ ಇಯರ್ಸಿಂದ what you have noticed is the amount of challenges the child faces exam ಟೈಮಲ್ಲಿ, it's in, I would say, ಒಂದು thirty to fifty times it's increased. That ಅದೇ ನಾವು ಈ ಗ್ರಾಫ್ ಅನ್ನು ಪ್ಲಾಟ್ ಮಾಡಿದ್ರೆ, the same graph plots with the how the exams are becoming more tougher and more competitive. ಅಂದರೆ ನಾವು ಒಂದು ಗ್ರಾಫ್ ಅನ್ನು ಪ್ಲಾಟ್ ಮಾಡಿ, ದ ಮಕ್ಕಳು ತೊಂದರೆ ಇದ್ದು ಮಕ್ಕಳು ನಮ್ಮ ಹಾಸ್ಪಿಟಲ್ ಬರೋ ಗ್ರಾಫ್ ಅನ್ನು ಪ್ಲಾಟ್ ಮಾಡಿದ್ರೆ, ಅದ್ರ ಪಕ್ಕದಲ್ಲೇ ಇನ್ನೊಂದು graph, exactly the same graph plots with the challenges with exams today. The reason we call the press meet is to educate people. Education is the most important thing because ಈ ಕೆಲವು ಮಕ್ಕಳು, what happens is, we have at least exam ಮುಗಿದ ಮೇಲೆ they come in, say, May, April, May, and they say that ನಮ್ಮ ಮಗು ಎಕ್ಸಾಮಲ್ಲಿ ಚೆನ್ನಾಗಿ ಮಾಡಲಿಲ್ಲ, ಎಕ್ಸಾಮಲ್ಲಿ ಫೇಲ್ ಆಯಿತು, ಅಥವಾ ನಮ್ಮ ಮಗು is not good in studies, ನಮ್ಮ ಮಗನ್ನ ಅಥವಾ ಮಗಳನ್ನ ನಾವು ಈ ಕಾಲೇಜಿಂದ ತೆಗೆದು ನಾವು ಬೇರೆ ಯಾವ್ದಾದ್ರು ಒಂದು ಸಣ್ಣ ಪ್ರೋಗ್ರಾಮ್ ಹಾಕ್ತೀವಿ ಅಂತ. ಆವಾಗ when you see that actually the child's examine ಮಾಡಿದಾಗ, the child intelligence ತೊಂದರೆನೇ ಇರಲಿಲ್ಲ ಮಗುಗೆ. Intelligence is actually very good. The ಮಗುಗೆ ತೊಂದರೆ ಇದ್ದಿದ್ದು is that the eye challenges detect ಆಗಿಲ್ಲ. The question, second question ಬರುತ್ತೆ, ನಾವು ರೀಸೆಂಟಾಗಿ ನಮ್ಮ ಮಗುನ ಕ್ಲಿನಿಕಲ್ಲಿ ತೋರಿಸಿದ್ವಿ, we had the child was seeing very well, full ಎಲ್ಲ ನಮ್ಮ ಡಾಕ್ಟರ್ ಸುಮಿತ್ ಅವ್ರು ಹೇಳಿದಾಗೆ ಎಲ್ಲ ಲೆಟರ್ಸ್ ಓದಿದೆ ಮಗು. ಲೆಟರ್ಸ್ ಓದಿ ಓದಿ ಎಲ್ಲ ಕ್ಲಿಯರ್ ಆಗಿದ ತಕ್ಷಣ doesn't mean that you are perfectly healthy. That is why ಈ ಎಕ್ಸ್ಪರ್ಟ್ಸ್ನ ಇವತ್ತು ಮೀಟಿಂಗ್ ಕರೆದಿರೋದು, because ಅದು ಎರಡು ಚಾಲೆಂಜಸ್ ಇರುತ್ತೆ. ಒಂದು, ನಾನು ಎಲ್ಲ ಲೆಟರ್ಸು ಓದ್ಬೋದು, ಬಟ್ ನನಗೆ ಈಗ ಈ ಒಂದು ಪೇಪರ್ ಈಗ ತಗೊಂಡ ತಕ್ಷಣ ನಂಗೆ ಇರೋ ಎಲ್ಲ ಆಲ್ಫಾಬೆಟ್ಸ್ ಡಬಲ್ ಕಾಣಿಸೋಕೆ ಶುರು ಆಗುತ್ತೆ. ಡಬಲ್ ಕಾಣಿಸ್ಲಿಕ್ಕೆ ಶುರು ಆದಾಗ ಏನಾಗುತ್ತೆ? My the child start seeing everything is double. The child doesn't know what is happening and the child complains.
ನನಗೆ ಕಾಣಿಸ್ತಾ ಇಲ್ಲ ಅಂತ. ಸೊ what parents do, ಒಂದು ರಜೆ ಹಾಕಿ, ಅವ್ರ ರಜೆ ಹಾಕಿ, ಅವ್ರ ಅವರ ಶ್ರಮೆ ಪಟ್ಟು ಮಗುವನ್ನು ಕ್ಲಿನಿಕ್ ಕರ್ಕೊಂಬರ್ತಾರೆ. ಕ್ಲಿನಿಕ್ ಕರ್ಕೊಂಬಂದು ನಮ್ಮ ಎಕ್ಸ್ಪರ್ಟ್ಸ್ ಮುಂದೆ ಕೂತಾಗ ಮಗು ಎಲ್ಲ ಓದುತ್ತೆ. ಆಮೇಲೆ ಓದ್ಲಿಕ್ಕೆ ಕೊಟ್ಟರೆ ಓದುತ್ತೆ. Then everything is normal, glasses ಬೇಡ. Then what parents think, suddenly they think that ಮಗು ಸುಳ್ಳು ಹೇಳ್ತಾ ಇದೆ, ಓದ್ಲಿಕ್ಕೆ ತೊಂದ್ ಓದ್ಲಿಕ್ಕೆ ಇಷ್ಟ, ನಮ್ಮ ಮಗುಗೆ ಎಕ್ಸಾಮ್ ತೊಗೊಳ್ಳಿಕ್ಕೆ ಹೆದರಿಕೆ. ಕೆಲವು ಮಕ್ಕಳನ್ನ ಸೈಕ್ಯಾಟ್ರಿಸ್ಟ್ ಹತ್ರ ತಗೊಂಡು ಹೋಗ್ತಾರೆ, ನಮ್ಮ ಮಗು ಸು ತಪ್ಪು ತಪ್ಪು ಹೇಳ್ತಾ ಇದೆ ಅಂತ. So exam related eye problem, it's itself a capsule. Exam related eye problem is a visual handicapped. Exam related eye problem is different from the eye problem during the entire year because psychological stress ಇರುತ್ತೆ. ಮಗು ಏನು ಮಾಡ್ತಾರೆ, common thing, I will I study, ಇವತ್ತು ಹಾಫ್ ಆನ್ ಅವರ್ ಓದ್ತೀನಿ, I am very stressed, I go and take a T V break. Again you are putting an input. So we decided to call this press meet because this is not, ಈಗ ನಾವು ಒಂದು ಲಾಸ್ಟ್ ಟೈಮ್ ತುಂಬ ಜನ friends from the media meet ಮಾಡಿದ್ವಿ ಕಂಜಂಕ್ಟಿವೈಟಿಸ್ ಟೈಮಲ್ಲಿ. Conjunctivitis during that phase was a, a necessity for us to educate people around what is a common cause. ಆವಾಗ ನಾವು ಹೇಳಿದ್ವಿ vitamin D, sunlight. Exam related problem exactly is the same thing. Again comes the vitamin D factor. ಮಕ್ಕಳಲ್ಲಿ ಒಂದು ಎರಡು ತಿಂಗಳು ರಜೆ, ಎಕ್ಸಾಮ್ ಲೀವ್ ಕೊಟ್ಟರೆ ಮಕ್ಕಳು ಸನ್ಲೈಟ್ಗೆ ಹೋಗಿರಲ್ಲ. ವಿಟಮಿನ್ ಡಿ ಕಮ್ಮಿ ಆಗ್ತಾ ಇದ್ದಾಗ ಸೈಕಲಾಜಿಕಲ್ ಚೇಂಜಸ್ ಶುರು ಆಗುತ್ತೆ ಮಗುವಲ್ಲಿ, ಮಕ್ಕಳಲ್ಲಿ, ನಮ್ಮಲ್ಲಿ. ಆ psychological changes affects the muscles more. Muscles effect ಆದಾಗ ಏನಾಗುತ್ತೆ, ಪೇರೆಂಟ್ಸ್ ಹೇಳ್ತಾರೆ ಅವ್ನು ಓದ್ತಾ ಇಲ್ಲ, we have we are not, so life change ಆಗಿಬಿಡುತ್ತೆ. ನಮ್ಮ ಅನ್ಫಾರ್ಚುನೇಟ್ಲಿ ನಮ್ಮ ಎಕ್ಸಾಮ್ ಸಿಸ್ಟಮ್ ಹೇಗಿದೆ ಅಂದರೆ, it's like one one arrow and one apple. ನಾವು ಕೇಳಿರ್ಬೋದು ಕತೆನ, that story of the apple and the boy, where you have to hit the apple and the apple has to hit the the arrow has to hit the apple. So ಆ ಸ್ಟೇಟ್ ಆಫ್ ಎಕ್ಸಾಮ್ ಕಲ್ಚರ್ ಇರುವಾಗ there's no choice for a second option. So we thought ಈ ಮೀಟಿಂಗಲ್ಲಿ, through the medium of a specialist here, all three are extremely well versed in this, to give a valid uh, explanation to our people through your medium, so that e problem during exam is not something as simple as having a glass issues. The child may be completely normal. ಅಲ್ಲೇ ಪ್ರಾಬ್ಲಮ್ ಬರೋದು. ಚೆನ್ನಾಗಿ ಬೈತಾರೆ, ನೀ ಎಲ್ಲ ಸರಿ ಇದೆ, ಓದೋಕೆ ಇಷ್ಟ ಇಲ್ಲ ನಿನಗೆ, ಅದಕ್ಕೆ ನೀನು ಕರ್ಕೊಂಬಂದ್ವಿ ಅಂತ. But specialist like them will do more test ಮಾಡ್ತಾರೆ. ಟೆಸ್ಟ್ ಮಾಡಿ they figure out, they give exercise ಇರುತ್ತೆ. ಫಿಸಿಯೋಥೆರಪಿ ನಾವು ಬಾಡಿ ಕೊಟ್ಟಾಗೆ ಕಣ್ಣಲ್ಲೂ ಫಿಸಿಯೋಥೆರಪಿ ಎಕ್ಸಸೈಸ್ ಬೇಕಾಗ್ಬೋದು. ಆ ಮಗುನ they bring back to to state where the child is able to face the world.
ಇವತ್ತು we are sitting and talking about it because we don't want any child to lose his life's vision, career and prospects because we did not take a decision at this point of time. That's a whole in nutshell what is this uh, whole meeting all about. ಆ ಅದನ್ನು ನಾವು ಹೇಗೆ ನಾವು ಅದನ್ನು ಪಬ್ಲಿಕ್ಕಿಗೆ ರೀಚ್ ಆಗಬೇಕು, I think that is something which we and you both of us have to encourage, because this the lot of children's career depend on it, lot of children's future depends on it, lot of children life depends on it. One small decision which goes wrong today completely affects the career and life of the child. So ಅದಕ್ಕೆ ಯಾ- ಆದಷ್ಟು ಈ medium through we'll try to educate the people. And ಇದ್ರ ಬಗ್ಗೆ I think they will have some videos and other things it will be shown.
What is the pressure you face? How many hours on an average do you study in a day? What is the, uh, what are the problems you faced when you started doing that? And, uh, then we'll ask about how you came to us and how the treatment helped you.
Uh, so I used to go to tuitions. So the tuition was from, uh, six to eight, and then eight thirty to four thirty was school. I had to come back, and sometimes I would have evening tuitions, uh, for languages, and, uh, I, I would have homework from tuition and school. So I had to like sit and study after coming from school, and then I had to wake up early, like around four, four thirty, so that I could finish my homework and go to tuitions. Um,
So how many hours could you sleep overall? Because
uh, four to five hours was minimum, like no, maximum that I could s- sleep every day.
so your eyes were working for at least about fourteen hours?
Yes.
Yes, and all was near work. And how many materials are being shared online and through mobile and other things?
Uh, so they had given us an option. You can take a copy of it, but, uh, we it was a lot of, um, it's like hundred pages of P D Fs, and we couldn't take pr-, printout of all the hundred pages. So at the end of the day, we would end up referring to them. Math sums were c-, a little confusing, so we had to refer YouTube, check out the videos. So yeah.
What, what was your problem with reading? What was your challenges before you came? Uh, you, you heard what I said, right? So were you facing the same kind of challenges?
Yes. Uh, so I had diplopia. I could see double vision.
Exactly. That's what you need to.
Um, so I had double vision. I also had, um, numbness in my fingertips, uh, buckling in my knees. Uh, they took me to a, uh, we first went to a eye, uh, clinic, eye clinic, and after that, uh, they took me to a neurologist, uh, s-, neuropsychologist, and, uh, they did a lot of te- tests. They like a few diagnosed me with myasthenia gravis and G B syndrome, um, which were very <laughs> big.
So,
Very scary.
Yes.
yeah.
So this is where it is very important why this press meet is today. So when you, when she was seeing double and you can't find, and she was able to read all the letters and her vision is very good. She beautifully explained her problem. So this is exactly a stereotypical way of how we see a child coming to clinic. And when we see everything clear, we say that everything is reading. She's reading well, she's reading normally. There's nothing to be worried about. But what, the, what does an ophthalmologist do? Most of the time we say everything from eye is normal. This is exam-related stress. Please go back to a neurologist or because you're seeing double. In a neurologist, he would do his due diligence and he will give a test, because when you see double, the, there are few conditions like Guillain-Barré syndrome and myasthenia gravis where you the eyes muscles become weak. These are very serious issues. And it is the neurologist's job to make sure that she doesn't have it, and he has done a right job. But eventually, when we come back and evaluate this syndrome as a whole,
ನಿಮಗೆ ದೂರದ್ದು ಡಬಲ್ ಕಾಣುತ್ತೆ, ಹತ್ತಿರದ್ದು ಮಂಜು ಮಂಜು ಕಾಣಿಸ್ಬೋದು, ಸ್ವಲ್ಪ ಹೋದ ತಕ್ಷಣ ತಲೆನೋವು ಬರ್ಬೋದು. ಅದಕ್ಕೆ ನಾವು ಒಂದ್ಸಲಿ ತಪಾಸಣೆ ಮಾಡ್ತೀವಿ. I mean six by six N six vision ಇರಬಹುದು. ಡ್ರಾಪ್ಸ್ ಹಾಕಬೇಕಾಗತ್ತೆ, ಸ್ವಲ್ಪ ಡ್ರಾಪ್ಸ್ ಹಾಕಬೇಕಾಗತ್ತೆ ಆ ಮಸಲ್ಸ್ ರಿಲ್ಯಾಕ್ಸ್ ಮಾಡೋಕ್ಕೆ. ಸೊ ಮಕ್ಳು ಹೇಗೆ ಬರ್ತಾರೆ ಅಂದರೆ, ನಾಳೆ ಒಂದು ವಾರದಲ್ಲಿ ಎಕ್ಸಾಮ್ ಇರುತ್ತೆ, ಈಗ ನಾನು I cannot ಆ ಡ್ರಾಪ್ಸ್ ಹಾಕಿದ್ರೆ ಒಂದು ಒಂದು ದಿನ ಎರಡು ದಿನ ಕಣ್ಣು ಸ್ವಲ್ಪ ಹತ್ರಕ್ಕೆ ಮಂಜಿರ್ಬೋದು, ನಂಗೆ ಅದು ಬೇಡ ಅಂತ ಹೇಳ್ತಾರೆ. ಸೊ ಈ ಡ್ರಾಪ್ಸ್ ಹಾಕಿದ್ರೆ ಒಂದ್ಸಲಿ ಸ್ವಲ್ಪ ಪ್ಲಸ್ ರಿಫ್ರಾಕ್ಟಿವ್ ಎರರ್ಸ್ ಅಂತ ಹೇಳ್ತೀವಿ, ಹೈಪರ್ಮೆಟ್ರೋಪಿಕ್, ಅದನ್ನ ಡಿಟೆಕ್ಟ್ ಮಾಡಿದ್ರೆ ಆ ಗ್ಲಾಸ್ ನಾವು ಕೊಡ್ಬೋದು. ಸೆಕೆಂಡ್ ಆರ್ಥೋಪ್ಟಿಕ್ ಎಕ್ಸಸೈಸಸ್ ಅಂತ ಇರುತ್ತೆ, ಅದು ನಿಮ್ದು ಮೇಯ್ನಾಗಿ ಕಣ್ಣು ಮಸಲ್ಸ್ನ ಟೆಸ್ಟ್ ಮಾಡುತ್ತೆ. ಹತ್ರಕ್ಕೆ ನೋಡಿ ದೂರಕ್ಕೆ ನೋಡೋಕ್ಕೆ ಆಗತ್ತಾ, ಫೋಕಸಿಂಗ್ ಚೇಂಜ್ ಮಾಡೋಕ್ಕಾಗತ್ತಾ, ಅದಕ್ಕೆ ಸ್ಪೆಷಲ್ ಟೆಸ್ಟ್ ಇದೆ. ಅದೆಲ್ಲ ನಾವು ಡ್ರಾಪ್ಸ್ ಫಸ್ಟ್ ಹಾಕಿ ಮಿಕ್ಕಿದೇನು ಪ್ರಾಬ್ಲಮ್ ಇಲ್ವಾ, ಗ್ಲಾಸ್ ಮೇಜರ್ ಪವರ್ ಇಲ್ವಾ ಅಂತ ಆದಮೇಲೆ ಈ ಟೆಸ್ಟ್ ಎಲ್ಲ ಮಾಡಬೇಕಾಗತ್ತೆ. ಈ ಟೆಸ್ಟ್ ಮುಕ್ಕಾಲು ಮುಕ್ಕಾಲು ಗಂಟೆ ತನಕ ಆಗುತ್ತೆ. ನಾವೊಂದು ಪ್ರಿಂಟ್ ಕೊಡ್ತೀವಿ, ಒಂದು ಫ್ಲಿಪ್ಪರ್ ಥರ ಇರುತ್ತೆ, plus and plus power change ಮಾಡ್ತಾ ಇರ್ತೀವಿ. ಒಂದು ಮಿನಿಟಲ್ಲಿ ಎಷ್ಟು ಓದ್ತಾರೆ ಮಗು ಪ್ರಿಂಟಲ್ಲಿ ಅಂತ that gives us an idea, ಎಷ್ಟೊತ್ತು ಮಗು ಓದ್ಬೋದು, ಆಗತ್ತಾ, ಆ ಮಸಲ್ಸ್ are strong ಇನಫಾ. ಅದಕ್ಕೆ.
ಸ್ಕೂಲ್ಗೆ ಹೋಗೋ ಸ್ಕೂಲ್ನಲ್ಲೆಲ್ಲ ಫ್ರೆಂಡ್ಸ್ಗಳು ಯಾಕೆ ಈ ಥರ ದೊಡ್ಡ ಸ್ಪೆಕ್ಸ್ ಹಾಕ್ಕೊಂಡಿದ್ಯಾ, ಕಣ್ಣು ಯಾಕೆ ಹಿಂಗೆ ವಾರೆ ಇದೆ, ನಿನಗೆ ಏನು ಏನು ಅಂತ ಕೇಳ್ತಿದ್ದರು. ಮತ್ತು ಅವಳು ಹೊರ್ಗಡೆ ಎಲ್ಲೂ ಆಟ ಆಡೋಕೆ ಹೋಗ್ತಾ ಇರಲಿಲ್ಲ, ಯಾವುದೇ ಫಂಕ್ಷನ್ ಇದ್ರೂ ಅಟೆಂಡ್ ಮಾಡ್ತಾ ಇರಲಿಲ್ಲ. ಎಲ್ಲ ಕಣ್ಣು ಯಾಕೆ ಹಿಂದೆ ಯಾಕೆ ಈ ಥರ ಇದೆ, ಯಾಕೆ ಈ ಥರ ಇದೆ ಅಂತ ಕೇಳ್ತಾರೆ ಅಂತ ಅವಳು ಏನೂ ಮಾಡ್ತಾ ಇರಲಿಲ್ಲ. ಆಮೇಲೆ ಅವಳಿಗೆ ಓದ್ಬೇಕಾದ್ರೆ ಡಬಲ್ ಡಬಲ್ ಕಾಣಿಸ್ತಾ ಇತ್ತು. ನನಗೆ ಗೊತ್ತಿಲ್ಲ, ಲಾಸ್ಟು ಪೇರೆಂಟ್ಸ್ ಮೀಟಿಂಗ್ ಹೋದಾಗ ನನಗೆ ಅಲ್ಲಿ ಸ್ಕೂಲಲ್ಲಿ ಮ್ಯಾಮ್ ಕೇಳಿದರು, ಎಲ್ಲ ಓದ್ತಾಳೆ ಎಲ್ಲ ಮಾಡ್ತಾಳೆ, ಆದರೆ ಬರಿಬೇಕಾದ್ರೆ ಬೋರ್ಡ್ ನೋಡಿ ಬರಿಬೇಕಾದ್ರೆ ಮಾತ್ರ ಅಳ್ತಾಳೆ ನಿಮ್ಮ ಮಗು ಅಂತ ಹೇಳಿದ್ರು. ಆಗ ನಾನು ಮನೆಗೆ ಬಂದು ಕೇಳಿದಾಗ ನಮ್ಮಮ್ಮ ಹೊಡಿತಾಳೆ ಅನ್ನೋ ಭಯಕ್ಕೆ ಅವಳು ನಾನು ಕಂಪ್ಲೀಟ್ ಮಾಡಲೇಬೇಕು ಹೋಮ್ವರ್ಕು ಅನ್ನೋ ಕಾರಣಕ್ಕೆ ಅಲ್ಲಿ ಹತ್ಕೊಂಡು ಬರೀ ಬರೀತಾ ಇದ್ಲು. ಆಮೇಲೆ ನಾನು ಹೇಳಿದೆ ಮ್ಯಾಮ್ಗೆ, ಮ್ಯಾಮ್ ಅವಳಿಗೆ ಹಿಂಗೆ ಡಬಲ್ ಕಾಣುತ್ತೆ, ಅದರಿಂದ ಅವ್ಳಿಗೆ ತೊಂದರೆ ಆಗ್ತಾಯಿದೆ ಅಂತ. ಆಮೇಲೆ ನಾನು ಮನೇಲಿ ಬಂದು ಹೇಳಿದೆ, ನೀನು ಬರ್ಕೊ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಬೇರೆ ಫ್ರೆಂಡ್ಸ್ ಹತ್ರ ನಾನು ಈಸ್ಕೊಂಡು ಕಂಪ್ಲೀಟ್ ಮಾಡಿಸ್ತೀನಿ ಅಂತ. ತುಂಬಾ ಅಳ್ತಿದ್ಲು. ಈಗ one month back ma'am surgery ಮಾಡಿ ಈಗ ಕರೆಕ್ಟಾಗಿದೆ. ತುಂಬಾ ಕಷ್ಟಪಟ್ಟಿದ್ದಾಳೆ. ಕಣ್ಣು ಸ್ಕ್ವಿಂಟು ಇದಾದ.
ತೊಂದರೆ ಇಲ್ಲ. ಸೊ ಬೇಸಿಕ್ಲಿ ಇದೆ this is a classic second thing you know as early as ನಾಲ್ಕು ವರ್ಷಕ್ಕೆ ಮಕ್ಕಳಲ್ಲಿ they have that conscious feeling that I have to achieve well in school. ಇದೆಲ್ಲ ಆಕ್ಟಿವಿಟೀಸ್ ಏನಾಗುತ್ತೆ, ಲಾಟ್ ಆಫ್ the ಇಲ್ಲಿ the mother and child had a very good interaction. ಈಗ lot of times what happens is working ಇದಲ್ಲಿರ್ತಾರೆ, the child doesn't come and tell at home. ಮಗು.
ಮಕ್ಕಳಲ್ಲಿ ಕಂಡು ಬರ್ಬೋದು. ಸೊ ಇದು ಒಂದು ಮುಖ್ಯವಾದ ವಿಷಯ. ಏನಂತ ಹೇಳಿದ್ರೆ, ಬಿಗಿನಿಂಗಲ್ಲಿ ಆದಾಗ ಏನಂತಾರೆ ಪೇರೆಂಟ್ಸು, ಆಯಿತು ಇದು ತಾನೇ ಸರಿ ಹೋಗುತ್ತೆ, ಏನು ಚಿಂತೆ ಮಾಡಬೇಡ, ನೀನು ಮಲಗಿ ಎದ್ದೇಳು, ತಾನೇ ಸರಿ ಹೋಗುತ್ತೆ ಅಂತ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದಿಲ್ಲ. ಬಟ್ ಆದರೆ ನೀವು ಆ ಸಮಯದಲ್ಲೇ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ರೆ ಖಂಡಿತ ಎಕ್ಸಸೈಸು ಅಥವಾ ಕನ್ನಡಕದಲ್ಲೋ ಈ ಥರ ಸಿಂಪಲ್ ಮೆಷರ್ಸಿಂದ ಅದನ್ನು ಸರಿ ಮಾಡ್ಬೋದು. So this is the message that we want to send, that one, of course children should not take stress. ಭಾಳ ಸ್ಟ್ರೆಸ್ ತೊಗೋಬಾರ್ದು, ಆದಷ್ಟು ಕಣ್ಣಿಗೆ ರೆಸ್ಟ್ ತೊಗೋಬೇಕು. ಮೇಡಮ್ ಹೇಳಿದಾಗೆ ಟ್ವೆಂಟಿ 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 ರೂಲ್ ಇದು ಫಾಲೋ ಮಾಡಬೇಕು. ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ಮಲ್ಕೋಬೇಕು. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಈ ಥರ ಸಮಸ್ಯೆಗಳು ಕಾನ್ಸಂಟ್ರೇಟ್, ಬುಕ್ ನೋಡಿದಾಗ ಡಬಲ್ ಕಾಣಿಸೋದು, ಬ್ಲರ್ ಕಾಣಿಸೋದು, ಈ ಥರ ಏನಾದರೂ ಟಯರ್ಡ್ ಆಗೋದು, ಕಣ್ಣು ಈಸಿಯಾಗಿ ಟಯರ್ಡ್ ಆಗೋದು, ಈ ಥರ ಸಮಸ್ಯೆಗಳು ಏನಾದರೂ ಕಂಡು ಬಂದರೆ ತಕ್ಷಣ ಅವರು ಡಾಕ್ಟರ್ ಹತ್ರ ಹೋಗಬೇಕು. ಅದು ಸ್ಪೆಷಲಿಸ್ಟ್ ಡಾಕ್ಟರ್ ಹತ್ರ ಹೋಗಬೇಕು. ಯಾಕಂದರೆ ಇದಕ್ಕೆ ಕೆಲವೊಂದು ಸ್ಪೆಷಲ್ ಟೆಸ್ಟ್, ಬರೀ ಆ ವಿಷನ್ ಚಾರ್ಟ್ ಮಾತ್ರ ಅಲ್ಲದೆ ಆರ್ಥಾಪ್ಟಿಕ್ ಎವ್ಯಾಲ್ಯೂಯೇಷನ್ ಅಂತ ಹೇಳ್ತೀವಿ. ಸೊ ಈ ಆರ್ಥಾಪ್ಟಿಕ್ ಎವ್ಯಾಲ್ಯೂಯೇಷನ್ ಮಾಡೋದ್ರಿಂದಾನೇ ಈ ಕಣ್ಣಿನ ಸೂಕ್ಷ್ಮವಾದ ಮಸಲ್ಸ್ ಹೇಗೆ ಕೆಲಸ ಮಾಡ್ತಿದೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಆವಾಗಲೇ ಈ ಆರ್ಥಾಪ್ಟಿಕ್ ಎವ್ಯಾಲ್ಯೂಯೇಷನ್ ಮಾಡಿ ಸಮಸ್ಯೆ ಒಂದೇ ಅಲ್ಲ, ಎಕ್ಸಸೈಸ್ ಒಂದೇ ಅಲ್ಲ, ಎಕ್ಸಸೈಸು ಹತ್ತು ಥರ ಇರುತ್ತೆ, ಹತ್ತು ಥರ ಸಮಸ್ಯೆಗಳಿರುತ್ತೆ. ಆ ಹತ್ತು ಥರ ಸಮಸ್ಯೆಗಳಿಗೂ ಸ್ಪೆಸಿಫಿಕ್ ಎಕ್ಸಸೈಸ್ ಇರುತ್ತೆ. ಒಂದೇ ಎಕ್ಸಸೈಸ್ನ ಎಲ್ಲ ಸಮಸ್ಯೆಗಳಿಗೂ ಕೊಡೋಕ್ಕಾಗೋದಿಲ್ಲ. ಸೊ ಇದು ನೀವು ಎಕ್ಸ್ಪರ್ಟ್ನ ಮೀಟ್ ಮಾಡಿದರೆ ನಿಮಗೆ ಹೇಗೆ ಎಕ್ಸಸೈಸ್ ಕೊಡಬೇಕನ್ನೋದು ಅವರೇ ಹೇಳ್ಕೊಡ್ಬೋದು. ಸೊ ಇದರಿಂದ ನಾವು ಪ್ರಾಬ್ಲಮ್ನ ಐಡೆಂಟ್ ಐಡೆಂಟಿಫೈ ಮಾಡಿ ಮಕ್ಕಳು ಅವ್ರ ಬೆಸ್ಟ್ ಪರ್ಫಾರ್ಮ್ ಮಾಡ್ಬೋದು ಎಕ್ಸಾಮಲ್ಲಿ. ಬೇರೆ ಏನಾದರೂ ಕ್ವೆಶನ್? ಮೊಬೈಲು ಚೈನಾದಲ್ಲೆಲ್ಲ ನೋಡೋಕ್ಕೆ ಹೋದರೆ ಟೀನೇಜರ್ಸ್ಗೆ ಮೊಬೈಲಲ್ಲೇ ಬ್ಯಾನ್ ಇಟ್ಟಿದ್ದಾರೆ. ಅಂದರೆ ಮೊಬೈಲ್ ಇಷ್ಟು ಅವರ್ಸ್ ಮೇಲೆ ಅದು ಅಲೌ ಕೂಡ ಮಾಡೋದಿಲ್ಲ. ಸೊ ಈ ಥರ ಯಾಕೆ ಯಾಕೆ ಆ ಥರ ರೂಲ್ ತಂದಿದ್ದಾರೆ? ಮೊಬೈಲ್ ನೋಡೋದ್ರಿಂದ ಅವರ ದೇಶದಲ್ಲಿ ಮಯೋಪಿಯಾ ಅನ್ನೋ ಸಮಸ್ಯೆ, ಮಯೋಪಿಯಾ ಅಂದರೆ ದೂರದೃಷ್ಟಿದ ಸಮಸ್ಯೆ. ಸೊ ಈ ಸಮಸ್ಯೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ತನಕ ಹೋಗಿದೆ. ಸಿಂಗಪೂರ್, ಚೈನಾ ಅಂತ ದೇಶದಲ್ಲಿ ಏಯ್ಟಿ ಪರ್ಸೆಂಟ್ ಮಕ್ಕಳಿಗೆ, ಏಯ್ಟಿ ಪರ್ಸೆಂಟ್ ಜನರಿಗೆ ಮಯೋಪಿಯಾ ಅನ್ನೋ ಸಮಸ್ಯೆ ಇದೆ. ಇದು ದೂರದೃಷ್ಟಿದ ಸಮಸ್ಯೆ. ಇದೆಲ್ಲ ಹೇಗೆ ಬಂದಿದೆ? ಓದೋದ್ರಿಂದ, ಇದು ಮೊಬೈಲ್ ಜಾಸ್ತಿ ನೋಡೋದ್ರಿಂದ, ಟ್ಯಾಬ್ ಜಾಸ್ತಿ ನೋಡೋದ್ರಿಂದ. ಸೊ ಈಗ ಅವರು ಭಾಳ ಸ್ಕೂಲ್ಗಳು, ಭಾಳ ಏನು ಮೆಷರ್ಸ್ ತಂದಿದ್ದಾರೆ. ಒಂದು ಕ್ಲಾಸಸ್ನ ಹೊರಗೆ ಮಾಡೋದು, ಸನ್ಲೈಟ್ ಇರೋ ಕಡೆ ಮಾಡೋದು, ಕ್ಲೋಸ್ ರೂಮಲ್ಲಿ ಮಾಡದೆ, ಅಥವಾ ಪ್ರತಿಯೊಂದು ಕ್ಲಾಸಿಗೂ ಒಂದು ten minutes fifteen minutes break ಕೊಟ್ಟು ಆಚೆ ಹೋಗೋ ಥರ ಮಾಡಿದ್ದಾರೆ. ಸೊ ಆ ಮಟ್ಟಿಗೆ ನಮ್ಮ ಸಮಸ್ಯೆ ಹೋಗೋ ಮುಂಚೆನೇ ನಾವು ಮೆಷರ್ಸ್ ತಗೋಬೇಕು. ನಮ್ಮ ದೇಶದಲ್ಲೂ ಮಯೋಪಿಯಾ ಈ ಥರ ಬೈನಾಕ್ಯುಲರ್ ವಿಷನ್ ಪ್ರಾಬ್ಲಮ್ ಎಲ್ಲ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಮಕ್ಕಳಿಗೆ ಬರೋ ಮುಂಚೆನೇ ನಾವು ಸ್ಟೆಪ್ಸ್ ತಗೊಂಡ್ರೆ ಯುನೋ ಫ್ಯೂಚರಲ್ಲಿ ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ. ಊಟ ಊಟ ಟೈಮಲ್ಲಿ ಬೇಕೇ ಬೇಕು ಮೇಡಮ್. ಮೊಬೈಲ್ ಬಿಡಿ ಅಂತ ಹೇಳಿದರೆ ಇಲ್ಲ ಮೇಡಮ್, ಊಟ ಮೊಬೈಲ್ ಇಲ್ಲದೆ ಊಟ ಮಾಡೋದಿಲ್ಲ ಮಗು ಅಂತಾರೆ. ಸೊ ನೀವು ಹಳೆ ಕಾಲದ್ದು ಹಳೆ ಕಾಲದ್ರಲ್ಲಿ ಏನು ಮಾಡಿದ್ರು, ಬೇರೆ ಹೋಗೋ ಗಾಡಿನ ತೋರಿಸಿ, ಏನು ರಾತ್ರಿನಲ್ಲಿ ಚಂದನ ನೋಡಿ ಅಂತ ಆ ಥರ ತೋರಿಸಿ, ಅಥವಾ ಏನಾದರೂ ಪಕ್ಷಿನ ತೋರಿಸಿ, ಈ ಥರ ಮಾಡ್ತಾಯಿದ್ರು.
ಚಂದಮಾಮ ಚಂದಮಾಮ
We have to go back to the old ways, you know, if we have to take care of our eyes.
ಹ್ಞೂ
How innocent this, this smile is. And we as the members of the society, the responsible members of the society, today we have to introspect and see, can we preserve this smile when she grows up, or maybe fourteen years hence, this smile changes into pressures, pressures of studies, pressures of success, pressures of proving oneself in the society.
T V ನೋಡದೆ ಕಣ್ಣು ಹಾಳಾಯ್ತಿತ್ತೆ. Thank you Sumita ma'am. I love you Sumita ma'am.
ಚಪ್ಪಾಳೆ. ಸ್ನೇಹಿತರೆ, ನೋಡಿದ್ರಲ್ಲ, ನಿಮ್ಮ ಮಕ್ಕಳಿಗೂ ಕೂಡ ಎಕ್ಸಾಮ್ ಸಮಯದಲ್ಲಿ ಕಣ್ಣಿಗೆ ತೊಂದರೆ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಸೊ ಹಾಗಾಗಿ ನೀವು ನಾರಾಯಣ ನೇತ್ರಾಲಯಕ್ಕೆ ಭೇಟಿ ಕೊಡಿ, ಕಣ್ಣಿನ ಸಮಸ್ಯೆಗಳಿಗೆ ಎಲ್ಲ ಪರಿಹಾರ ಸಿಗುತ್ತೆ. ಮತ್ತು ಪರೀಕ್ಷೆ ಹತ್ತಿರ ಇರುವಾಗ ಹೋಗಬೇಡಿ, ದಯವಿಟ್ಟು ಎರಡು ಅಥವಾ ಮೂರು ತಿಂಗಳು ಮೊದಲೇ ಹೋಗಿ ಈ ಒಂದು ಟ್ರೀಟ್ಮೆಂಟನ್ನು ಪಡೆದುಕೊಳ್ಳಿ ಮತ್ತು ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಮಕ್ಕಳಿನ ಕಣ್ಣಿನ ಸಮಸ್ಯೆ ಆಗದೇ ಇರೋ ಥರ ನಾವೇನು ಮಾಡಬೇಕು ಅಂತೇಳಿ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾರಾಯಣ ನೇತ್ರಾಲಯ ಈ ಒಂದು ಹಾಸ್ಪಿಟಲ್ನ ಎಲ್ಲ ಸಿಬ್ಬಂದಿಯವರಿಗೂ ಕೂಡ SnehaJeevi Manjegowda ಯೂಟ್ಯೂಬ್ ಚಾನಲ್ನಿಂದ ಧನ್ಯವಾದಗಳು. Thanks for watching.